ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೈವನಾಗಿರುವಂತಹ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನ ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ನಮ್ಮೆಲ್ಲ ಪ್ರೀತಿಯ Gaurish Akki ಸ್ಟುಡಿಯೋದ ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗೂರು ಮಧು ದೀಕ್ಷಿತ್ ಮಾಡುವಂತಹ ಪರಿಪೂರ್ಣವಾದಂಥ ನಮಸ್ಕಾರಗಳು. ಕಳೆದ ಒಂದಷ್ಟು ಸಂಚಿಕೆಗಳಲ್ಲಿ ನಾವು ವಾಸ್ತುವಿನ ಬಗ್ಗೆ ಪ್ರತಿನಿತ್ಯ ಮಾತಾಡ್ತಾ ಬಂದಿದ್ದೇವೆ. ಇವತ್ತು ಮತ್ತೊಂದು ವಾಸ್ತು ವಿಚಾರ ತಿಳಿಸ್ತಾ ಇದ್ದೇನೆ. ಇವತ್ತು ನಿಮಗೆ ಒಂದಷ್ಟು ಆಶ್ಚರ್ಯ ಕೂಡ ಆಗ್ಬೋದು, ಏನಪ್ಪ ಗುರುಗಳು ಹೇಳ್ತಾ ಇದ್ದಾರೆ ಅಂತ. ನಿಜ ಕೂಡ ನಿಮಗೆ ಅರ್ಥ ಆಗತ್ತೆ ಈಗ ನಾನು ಹೇಳೋದ್ರಿಂದ. ಕುಬೇರನ ಮೂಲೆ ಅನ್ನುವಂಥ ಒಂದು ಸುಳ್ಳು ಕಥೆಯ ಬಗ್ಗೆ ಮಾತಾಡೋಣ. ನೋಡಿ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಕುಬೇರನ ಮೂಲೆ ಅನ್ನೋದೇ ದೊಡ್ಡ ಸುಳ್ಳು. ಕುಬೇರನ ಮೂಲೆ ಅನ್ನುವಂಥದ್ದು ಇಲ್ಲೇ ಇಲ್ಲ. ನೋಡಿ, ಸಾಮಾನ್ಯವಾಗಿ ನೈಋತ್ಯ ಮೂಲೆವನ್ನು ಸೌತ್ ವೆಸ್ಟ್ ಕಾರ್ನರ್ ಅಂತ ಏನು ಕರಿತೀವಿ, ಅದನ್ನು ಕುಬೇರನ ಮೂಲೆ ಅಂತ ಕರಿತೀವಿ. ಯಾಕೆ ಇದನ್ನು ಕುಬೇರನ ಮೂಲೆ ಅಂತ ಕರಿತೀವಿ ಅಂದರೆ, ಆ ದಿಕ್ಕಿಗೆ ಅಧಿಪತಿ ಬಂದು ನಿರುತಿ. ನಿರುತಿ ಅನ್ನುವಂಥ ದೇವತೆ is A protector, ನಮ್ಮನ್ನೆಲ್ಲ ಕಾಪಾಡುವಂಥವನು. ಅವನು ರಾಕ್ಷಸ, ಅವನು ನಮ್ಮ ಇಡೀ ಎಂಟು ಎಂಟು ದಿಕ್ಕುಗಳನ್ನು ನಮ್ಮ ಮನೆಯನ್ನು ಕಾಪಾಡುವಂಥ ದೇವತೆ ಅವನು. ಅದಕ್ಕೋಸ್ಕರ ಸೇಫಾಗಿರಲಿ, ಅದಕ್ಕೊಂದು ಪ್ರೊಟೆಕ್ಷನ್ ಇರಲಿ ಅಂತ ನೈಋತ್ಯ ಮೂಲೆಯಲ್ಲಿ ಇಡುವಂಥದ್ದು. ಮತ್ತು ನೈಋತ್ಯ ಮೂಲೆಯಲ್ಲಿ ತೂಕವನ್ನು ಇಡಬೇಕು ಅನ್ನುವಂಥ ಉದ್ದೇಶದಿಂದ ತೂಕವಾಗಿರುವಂಥ ತಿಜೋರಿಯನ್ನು ಇಡುವಂಥದ್ದು. ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಬರೋದ್ರಿಂದ ಆ ಜಾಗದಲ್ಲಿ ನಾವು ಮಲ್ಕೊಳ್ಳೋದ್ರಿಂದ ದುಡ್ಡು ಕಾಸೆಲ್ಲ ಸಾಮಾನ್ಯವಾಗಿ ಗಂಡ ಹೆಂಡತಿ ಮಲ್ಕೊಳ್ಳುವಂಥ ಜಾಗದಲ್ಲಿ ಇಡ್ತೀವಿ. ಆ ಜಾಗದಲ್ಲಿ ದುಡ್ಡನ್ನ ಇಡ್ತಾ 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 ಏನಾಗೋಯ್ತು, ಅದು ಹಾಡು ಭಾಷೆಯಲ್ಲಿ ಕುಬೇರನ ಮೂಲೆ ಆಗೋಯ್ತು. ಬಟ್ ಅದು ಕುಬೇರನ ಮೂಲೆ ಅಲ್ಲ. ಹಾಗಾದರೆ ಕುಬೇರ ಅಂತ ಯಾಕೆ ಬಂತು, ಅಷ್ಟ ದಿಕ್ಕುಗಳು ಅಂದ್ರೇನು ಅನ್ನುವಂಥ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ತಿಳಿಸ್ತೇನೆ. ನೋಡಿ, ಇದು ಪೂರ್ವ. ಈ ಪೂರ್ವ ದಿಕ್ಕಿಗೆ ಅಧಿಪತಿ ಬಂದು ಇಂದ್ರ. ಈ ದಿಕ್ಕನ್ನ ಇಂದ್ರನ ದಿಕ್ಕು ಅಂತ ಕರಿತೀವಿ. ಇಂದ್ರ ಅಂದರೆ ಈ ಎಂಟು ದಿಕ್ಕುಗಳಿಗೆ ಮತ್ತು ದೇವತೆಗಳಿಗೆ ಒಡೆಯ, ಅವನೇ ಯಜಮಾನ. ಅದಕ್ಕೆ ನಾವು ಯಾವಾಗಲೂ ಏನು ಹೇಳ್ತಿರ್ತೀವಿ ಅಂದರೆ, ಪೂರ್ವವನ್ನು ಚೆನ್ನಾಗಿ ಇಟ್ಕೊಳ್ಳಿ, ವೆಂಟಿಲೇಷನ್ ಸ್ಪೇಸ್ ಕೊಡಿ, ಕಿಟಕಿಯನ್ನು ಕೊಡಿ. ಯಾವಾಗ ಪೂರ್ವ ದಿಕ್ಕು ಚೆನ್ನಾಗಿರುತ್ತೋ ಯಜಮಾನಗ ಗ್ರೋತ್ ಆಗ್ತಾನೆ, ಯಜಮಾನ ನಡೆಸುವಂಥ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುತ್ತೆ. ಅಕಸ್ಮಾತ್ ನೀವು ಪೂರ್ವವನ್ನು ವೆಂಟಿಲೇಷನ್ ಬಿಟ್ಟಿಲ್ಲ, ಬ್ಲಾಕ್ ಮಾಡಿದಿರ, ಏನೋ ವಾಸ್ತುದೋಷ ಮಾಡಿದ್ದೀರ ಅಂದಾಗ ಆ ಮನೆಯ ಯಜಮಾನನಿಗೆ ಸಮಸ್ಯೆಗಳು ಪ್ರಾಪ್ತಿಯಾಗತ್ತೆ, ಯಜಮಾನನಿಗೆ ಪ್ರಾಬ್ಲಮ್ಸ್ಗಳು ಶುರುವಾಗುತ್ತೆ. ಇನ್ನು ಎರಡನೇದು ಬಂದು ಅಗ್ನಿ ದಿಕ್ಕು, ಅಗ್ನಿ ದಿಕ್ಕಿಗೆ ಅಧಿಪತಿ ಬಂದು ಅಗ್ನಿ. ಅಗ್ನಿ ಅಂದ್ರೆ ಏನು? ಈಗ ಎಕ್ಸಾಂಪಲ್, ನಮ್ಮ ದೇಹ ಇಡೀ ದೇಹ ಕೋಲ್ಡ್ ಆಗ್ಬಿಟ್ಟಿದೆ ಅಂದರೆ ನಾವು ಮರಣ ಹೊಂದಿದ್ದೀವಿ ಅಂತ. ಅಂದರೆ ಅದರ ಅರ್ಥ ಏನು? ನಾನು ಯಾವಾಗಲೂ ಆಕ್ಟಿವ್ ಆಗಿರಬೇಕು, ಚೈತನ್ಯದಿಂದ ಕೂಡಿರಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು, ತುಂಬ ಆಕ್ಟಿವ್ ಆಗಿರಬೇಕು ಅಂದರೆ ಅಗ್ನಿ ಮೂಲೆ ಚೆನ್ನಾಗಿರಬೇಕು ಅಂತ. ಅಕಸ್ಮಾತ್ ಅಗ್ನಿ ದಿಕ್ಕೇನಾದ್ರು ದೋಷ ಮಾಡಿಬಿಟ್ರಿ ನೀವು, ಯಾವುದೋ ಥರದ ವಿಧದಲ್ಲಿ ನೀವು ದೋಷ ಮಾಡಿದ್ರಿ ಅಂತಂದರೆ ಆ ಕುಟುಂಬದಲ್ಲಿ ಸೋಮಾರಿತನ ಜಾಸ್ತಿ ಆಗುತ್ತೆ, ಆಲಸ್ಯನ ಆಲಸ್ಯತನ ಜಾಸ್ತಿ ಆಗುವಂಥದ್ದು, ಆರೋಗ್ಯದ ಸಮಸ್ಯೆ ಜಾಸ್ತಿ ಆಗುವಂಥದ್ದು, ಮನೆ ಹೆಣ್ಣು ಮಕ್ಕಳು ನಿರಾಸಕ್ತಿಯನ್ನು ಹೊಂದುವಂಥದ್ದು ಜಾಸ್ತಿ ಆಗ್ತದೆ. ಅದಕ್ಕೆ ಅಗ್ನಿ ಮೂಲೆ ಚೆನ್ನಾಗಿರಬೇಕು, ಅಗ್ನಿದೇವ ಚೆನ್ನಾಗಿರಬೇಕು. ಅದಾದ್ಮೇಲೆ ಯಮ. ಯಮನ ದಿಕ್ಕು. ಯಮ ಅಂದರೆ ನಾವು ತುಂಬ ಜನ ತಪ್ಪು ತಿಳ್ಕೊಂಡಿದ್ದೀವಿ, ಯಮ ಅಂದರೆ ಸಾವಿನ ದೇವತೆ ಅಂತ. ಇಲ್ಲ, ಅವನು ನಮಗೆ ವಿಶೇಷವಾದಂತಹ ಶಕ್ತಿಯನ್ನು ನೀಡುವಂಥ ದೇವತೆ ಅವನು. ಅವನೇನು ಹೇಳ್ತಾ ಇದ್ದಾನೆ, ಯಮದೇವರು ಹೇಳ್ತಾ ಇದ್ದಾನೆ, ನೋಡಪ್ಪ ನಿನಗೆ ನಿನ್ನ ಜಾತಕದ ಪ್ರಕಾರ ಎಂಬತ್ತೈದು ವರ್ಷ ಆಯುಸ್ಸಿದೆ, ನಾನು ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಪ್ಪ, ನೀನು ಆರಾಮಾಗಿ ಬಾ, ನಿನಗೆ ಸಕಲ ಸನ್ಮಂಗಳವನ್ನು ಕೂಡ ನಾನು ದಯಪಾಲಿಸ್ತೀನಿ ಅಂತ. ಅದಕ್ಕೆ ಯಾವಾಗಲೂ ಯಮನ ದಿಕ್ಕು ಚೆನ್ನಾಗಿದ್ರೆ ಎಲ್ತು ವೆಲ್ತು ಆರೋಗ್ಯ ಆಯಸ್ಸು ಎಲ್ಲವೂ ಕೂಡ ಚೆನ್ನಾಗಿ ವೃದ್ಧಿ ಆಗುತ್ತೆ ಅಂತ. ಅಕಸ್ಮಾತ್ ನೀವು ಯಮನ ದಿಕ್ಕನ್ನು ಹಾಳು ಮಾಡಿದ್ರಿ, ದೋಷ ಮಾಡಿದ್ರಿ, ವಾಸ್ತು ದೋಷ ಮಾಡಿದ್ರಿ ನೀವು ಅಂತ ಇಟ್ಕೊಳ್ಳೋಣ. ಎಕ್ಸಾಂಪಲ್, ಒಂದು ಬಾಟ್ಲು, ಆ ಬಾಟ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಎಕ್ಸ್ಪೈರಿ ಡೇಟ್ ಅಂತ ಇದೆ. ನೀವೇನು ಮಾಡಿದ್ರಿ, ನಿಮ್ಮ ನಿರ್ಲಕ್ಷ್ಯತೆಯಿಂದ ಹೊಡೆದಾಕ್ಬಿಟ್ರಿ. ಇನ್ನೂ ಎಕ್ಸ್ಪೈರಿ ಡೇಟ್ ಎರಡು ವರ್ಷ ಇತ್ತು, ಬಟ್ ಇವಾಗಲೇ ಹೊಡೆದಾಕ್ಬಿಟ್ರಿ ನೀವು. ಹೋಯ್ತಾ ಅದರ ಎಕ್ಸ್ಪೈರಿ ಡೇಟ್ ಇವಾಗಲೇ ಆಗೋಯ್ತಾ? ಹಾಗೆ ಯಮನ ದಿಕ್ಕನ್ನು ನೀವೇನಾದರೂ ವಾಸ್ತು ದೋಷ ಮಾಡಿದ್ರೆ ಯಾವತ್ತೋ ಇರುವಂಥ ಆರೋಗ್ಯ ಸಮಸ್ಯೆ, ಯಾವತ್ತೋ ಇರುವಂತಹ ಮರಣ ದೋಷಾದಿಗಳು, ಕಂಟಕಗಳನ್ನು ನೀವು ಇನ್ವೈಟ್ ಮಾಡ್ಕೊಂಡಂಗೆ. ಅದಕ್ಕೆ ಯಾವಾಗಲೂ ಏನು ಮಾಡಬೇಕು ಅಂದರೆ ಯಮನ ದಿಕ್ಕು ನೀಟಾಗಿರಬೇಕು, ಅಂದರೆ ವಾಸ್ತು ದೋಷವನ್ನು ಮಾಡ್ಕೋಬಾರ್ದು. ನೆಕ್ಸ್ಟ್ ಬಂದು ನಿರುತಿ ದಿಕ್ಕು. ಈ ನಿರುತಿ ಅನ್ನುವಂಥವನು ದೇವತೆ. ಅದಕ್ಕೆ ಇದನ್ನು ಯಾವ ಥರ ಹೇಳ್ಬೋದು ಅಂದರೆ, ಸಾಮಾನ್ಯವಾಗಿ ಈ ನಿರುತಿಯನ್ನು ಎತ್ತರದ ಜಾಗವನ್ನು ಮಾಡಿ ಟ್ಯಾಂಕ್ ಕೂಡ ನಾವು ಇಡ್ತೀವಿ. ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಅಲ್ಲಿ ಇಡೋದ್ರಿಂದ ಬೇರೆ ಎಲ್ಲ ಕಡೆಗೂ ನೀರು ಸರ್ಕ್ಯುಲೇಷನ್ ಚೆನ್ನಾಗಾಗಲಿ ಅಂತ. ಆದರೆ ಈ ದೊಡ್ಡ ದೊಡ್ಡ ಜೈಲ್ಗಳಲ್ಲಿ ಒಂದು ದೊಡ್ಡ ಟವರ್ ಮಾಡಿ ಆ ಟವರ್ ಮೇಲೆ ಒಂದು ಲೈಟ್ ಮಾಡಿಬಿಟ್ಟು ಒಬ್ರು ವಾಚ್ಮ್ಯಾನ್ ಇಡ್ಸಿರ್ತೀವಿ. ಏನಕ್ಕೆ ಅಂದರೆ ಇಡೀ ಜಾಗ ಕಾಣಲಿ ಅಂತ. ಅದೇ ಥರ ನಿರುತಿ ಅನ್ನುವಂಥ ದೇವತೆ ವಾಚ್ಮ್ಯಾನ್ ಇದ್ದಂಗೆ, ಅಂದರೆ ಅವನು ಪ್ರೊಟೆಕ್ಟ್ ಮಾಡ್ತಾ ಇರ್ತಾನೆ ಮನೆಯನ್ನು. ಅದಕ್ಕೆ ನೈಋತ್ಯ ಎತ್ತರ ಇದ್ದರೆ ಎತ್ತರ ಜಾಗದಲ್ಲಿ ಕುಳಿತು ನಮ್ಮ ಮನೆಯನ್ನು ನೋಡ್ಕೋತಾನೆ ಅನ್ನುವಂಥ ಒಂದು ಭಾವನೆ. ಅದಕ್ಕೆ ನೈಋತ್ಯ ದಿಕ್ಕು ಎಷ್ಟು ಚೆನ್ನಾಗಿರುತ್ತೋ ಆ ಮನೆ ಪ್ರೊಟೆಕ್ಷನ್ ಇರುತ್ತೆ. ಬೇರೆಯವರು ಅಷ್ಟು ಈಸಿಯಾಗಿ ಬಂದು ಸಮಸ್ಯೆಗಳನ್ನು ಮಾಡಲಿಕ್ಕಾಗೋದಿಲ್ಲ. ಯಾವಾಗಲೂ ಯಜಮಾನ, ಗಂಡ, ಹೆಂಡತಿ ಯಾವಾಗಲೂ ಕೂಡ ಒಂದೊಳ್ಳೆ ನಿರ್ಧಾರಗಳನ್ನು ತೆಗೆದುಕೊಂಡು ಜೀವನವನ್ನು ಮಾಡ್ತಾರೆ ಅಂತ. ಆದರೆ ಯಾವಾಗ ನೀವು ನಿರುತಿ ದಿಕ್ಕನ್ನು ಕೆಡಿಸ್ಬಿಡ್ತೀರೋ, ವಾಸ್ತು ದೋಷ ಮಾಡಿಬಿಡ್ತೀರಿ, ಎಕ್ಸ್ಟೆನ್ಷನ್ ಕಟ್ಟಿ ಎನಿಥಿಂಗ್ ಏನೋ ವಾಸ್ತು ದೋಷ ಮಾಡ್ತೀರಿ, ಆ ಸಂದರ್ಭದಲ್ಲಿ ಆ ಮನೆಗೆ ಪ್ರೊಟೆಕ್ಷನ್ ಕಮ್ಮಿ ಆಗುತ್ತೆ. ಯಾರು ಯಾರ ಮಾತನ್ನು ಕೇಳೋದಿಲ್ಲ. ಗಂಡ ಹೋಗ್ಬಿಟ್ಟು ಏನೋ ಸಮಸ್ಯೆಯಲ್ಲಿ ಸಿಕ್ಕಾಕೋತಾನೆ, ಗಂಡ ಹೆಂಡತಿ ಸಮಸ್ಯೆಗಳು ಶುರುವಾಗುತ್ತೆ. ಈ ಥರ ಅನೇಕ ಸಮಸ್ಯೆಗಳು ಪ್ರೊಟೆಕ್ಷನ್ ಇಲ್ದಿರುವಂಥ ಒಂದು ಗೃಹ ಆಗ್ಬಿಡುತ್ತೆ. ಅದಕ್ಕೆ ನಿರುತಿ ದಿಕ್ಕನ್ನು ಚೆನ್ನಾಗಿಟ್ಕೋಬೇಕು. ಇನ್ನು ಪಶ್ಚಿಮ ವರುಣ.
ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಮ್ಮ ಋಷಿಮುನಿಗಳು ಅಂದರೆ ಅದರ ಡಿಕೋಡ್ ಮಾಡಿ ನಾವು ಅರ್ಥ ಮಾಡ್ಕೋಬೇಕು. ಇದು ಪಶ್ಚಿಮ ದಿಕ್ಕು ಬಂದು ವರುಣನ ದಿಕ್ಕು. ವರುಣ ಅಂದ್ರೇನು? ಮಳೆ. ಮಳೆಯಿಂದಲೇ ದವಸ ಧಾನ್ಯಗಳೆಲ್ಲವೂ ಕೂಡ ಬೆಳೆಯುವಂಥದ್ದು. ಅಂದರೆ ವರುಣ ಚೆನ್ನಾಗಿದ್ರೆ, ವರುಣ ಪಶ್ಚಿಮ ದಿಕ್ಕು ಚೆನ್ನಾಗಿದ್ರೆ ನಮ್ಮ ಕುಟುಂಬದಲ್ಲಿ ದವಸ ಧಾನ್ಯ, ಊಟ, ಬಟ್ಟೆಗೆ ತೊಂದರೆ ಇರಲ್ಲ ಅನ್ನುವಂಥ ಕಾನ್ಸೆಪ್ಟ್. ಅಕಸ್ಮಾತ್ ನೀವು ಪಶ್ಚಿಮವನ್ನು ಹಾಳು ಮಾಡ್ಕೊಬಿಟ್ರಿ, ವಾಸ್ತು ದೋಷ ಮಾಡ್ಕೊಬಿಟ್ರಿ ಅಂದರೆ ನಿಮ್ಮ ಮನೆಯಲ್ಲಿ ಕೌಟುಂಬಿಕ ಕಲಹಗಳು, ದವಸ ಧಾನ್ಯಗಳ ಸಮಸ್ಯೆ, ಆಹಾರದ ಸಮಸ್ಯೆ, ಗ್ರೋತ್ ಆಗದೆ ಇರುವಂಥದ್ದು, ಎಷ್ಟೇ ಕಷ್ಟಪಟ್ಟು ಬ ದುಡಿದ್ರೂ ಕೂಡ ಮಂತ್ ಎಂಡಲ್ಲಿ ಸಾಲಕ್ಕೆ ಸಿಕ್ಕಾಕೊಳ್ಳುವಂಥದ್ದು, ಈ ಥರ ಪ್ರಾಬ್ಲಮ್ಸ್ಗಳು ಪಶ್ಚಿಮ ದಿಕ್ಕಿನ ದೋಷದಿಂದ ಆಗುತ್ತೆ. ಇನ್ನು ವಾಯುವ್ಯ ದಿಕ್ಕು ನೋಡಿ, ಈ ದಿಕ್ಕನ್ನ ವಾಯುವ್ಯ ದಿಕ್ಕು ಅಂತ ಕರಿತೀವಿ. ವಾಯು ಅಂದರೆ ಯಾರು? ವಾಯು ದೇವತೆ is a creator, creativity, imagination ಎಲ್ಲವನ್ನ ನೀಡುವಂತಹ ಒಂದು ದೇವತೆ, ಜ್ಞಾನವನ್ನು ನೀಡುವಂಥ ದೇವತೆ ಅವನು. ಅಕಸ್ಮಾತ್ ಈ ವಾಯುವನ್ನು ನೀವು ಕೆಡಿಸ್ಬಿಟ್ರಿ, ದೋಷಪೂರಿತ ಮಾಡಿಬಿಟ್ರಿ ನೀವು, ಅವಾಗ ಏನಾಗುತ್ತೆ? ಕ್ರಿಯೇಟಿವಿಟಿ ಕಮ್ಮಿ ಆಯಿತು, ನಾಲೆಡ್ಜ್ ಕಮ್ಮಿ ಆಯಿತು, ಇಮ್ಯಾಜಿನೇಷನ್ ಕಮ್ಮಿ ಆಯಿತು. ಇದೆಲ್ಲ ಕಮ್ಮಿ ಆದಾಗ ಏನು ಮಾಡ್ತಾನೆ ಮನುಷ್ಯ? ತಟಸ್ಥನಾಗ್ತಾನೆ, ಜಡತ್ವ ಜಾಸ್ತಿ ಆಗುತ್ತೆ. ಅದಕ್ಕೆ ಎಮೋಷನಲಲ್ಲಿ ವ್ಯತ್ಯಾಸಗಳಾಗುತ್ತೆ, ಮಕ್ಕಳ ಎಜುಕೇಷನ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ವ್ಯಾವಹಾರಿಕವಾಗಿ ನಷ್ಟಗಳಾಗುತ್ತೆ. ಅದಕ್ಕೋಸ್ಕರ ವಾಯುವ್ಯ ದಿಕ್ಕು ಚೆನ್ನಾಗಿರಬೇಕು. ಇನ್ನು ವೆರಿ ಇಂಪಾರ್ಟೆಂಟ್ ಥಿಂಗ್ ಬಂದು ಉತ್ತರ. ನೋಡಿಯಪ್ಪ, ನಿಮ್ಮ ಕುಬೇರನ ಮೂಲೆ ಇದು. ಕುಬೇರನ ಮೂಲೆ ಅಲ್ಲ, ಕುಬೇರನ ದಿಕ್ಕು ಅಂತ ಕರಿತೀವಿ. ಮೂಲೆ ಅನ್ನುವಂಥದ್ದು, ಕಾರ್ನರ್ ಅನ್ನುವಂಥದ್ದು ಇಲ್ಲೇ ಇಲ್ಲ ಇಲ್ಲಿ. ಕುಬೇರನ ಮೂಲೆ ಅನ್ನುವಂಥದ್ದೇ ಇಲ್ಲ. ಕುಬೇರ ಇರುವಂಥದ್ದು ಉತ್ತರ. ಕುಬೇರ ಅಂದ್ರೆ ಏನು? ದುಡ್ಡು, ಕಾಸು, ಹಣ, ಫೈನಾನ್ಷಿಯಲಿ ಗ್ರೋತು, ಪ್ರೋಗ್ರೆಸ್ ಅಂತ ಕರಿತೀವಿ ನಾವು. ಅದಕ್ಕೆ ಯಾವಾಗಲೂ ನಾವು ಪೂರ್ವದಲ್ಲೊಂದು ಪೂರ್ವದಲ್ಲೊಂದು ಉತ್ತರದಲ್ಲೊಂದು ಕಿಟಕಿ ಇಡ್ರಯ್ಯ, ವೆಂಟಿಲೇಷನ್ ಇಡಿ, ಗಾಳಿ ಬೆಳಕು ಚೆನ್ನಾಗಿ ಬರಂಗ್ ಮಾಡಿ ಅಂತ ಯಾಕೆ ಹೇಳ್ತೀವಿ ಅಂದರೆ ಗ್ರೋತ್ ಚೆನ್ನಾಗಾಗತ್ತೆ ಅಂತ. ಅದಕ್ಕೋಸ್ಕರ ಈ ದಿಕ್ಕು ಚೆನ್ನಾಗಿದ್ದರೆ ನಿಮಗೆ ಪ್ರೋಗ್ರೆಸಿವ್ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ವ್ಯವಹಾರ ಲಾಭ ಆಗುತ್ತೆ. ಅಕಸ್ಮಾತ್ ಉತ್ತರವನ್ನು ನೀವು ಕೆಡಿಸಿದ್ರಿ, ದೋಷ ಮಾಡಿದ್ರಿ, ಏನೋ ಒಂದು ದೋಷ ಮಾಡಿದ್ರಿ, ಮುಂದಿನ ದಿನಗಳಲ್ಲಿ ದೋಷಗಳು ಅಂದ್ರೇನು ಅನ್ನೋದ್ರ ಬಗ್ಗೆ ಮಾತಾಡೋಣ. ಯಾವುದೋ ಒಂದು ರೀತಿಯ ದೋಷಗಳಾಯ್ತು, ಆವಾಗ ಏನಾಗುತ್ತೆ ಪ್ರಾಬ್ಲಮ್ ಅಂದರೆ ನಿಮಗೆ ಫೈನಾನ್ಷಿಯಲಿ ಗ್ರೋತ್ ಆಗೋದು ಕಮ್ಮಿ ಆಗುತ್ತೆ. ಇವತ್ತಿನ ದಿನದಲ್ಲಿ ನಾನು ತುಂಬ ವಾಸ್ತು ವಿಸಿಟ್ ಹೋಗ್ತಾ ಇರೋದ್ರಿಂದ ಬೆಂಗಳೂರಿನ ನ್ಯೂ ಅಪಾರ್ಟ್ಮೆಂಟ್ಸ್ಗಳಲ್ಲಿ ನೂರಕ್ಕೆ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಜಾಗ ಅಪಾರ್ಟ್ಮೆಂಟ್ಗಳಲ್ಲಿ ಉತ್ತರದಲ್ಲಿ ಟಾಯ್ಲೆಟ್ ಮಾಡಿರ್ತಾರೆ. ಸರಿ, ಮನೆಗೆ ಬರೋವ್ರಿಗೂ ಚೆನ್ನಾಗಿತ್ತು ಸರ್, ಈ ಮನೆಗೆ ಬಂದಮೇಲೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಶುರುವಾಗಿದೆ. ಯಾಕೆ ಅಂದರೆ ನೀವು ಕುಬೇರನ ದಿಕ್ಕಲ್ಲಿ ದುಡ್ಡು ಕಾಸು ಇಡೋದ್ರ ಬಿಟ್ಟು ಮಲಮೂತ್ರಾದಿಗಳನ್ನು ಮಾಡ್ತಾ ಇದ್ದೀರಿ, ತೊಂದರೆ ಆಗದೆ ಇನ್ನೇನಾಗುತ್ತೆ? ಇದು ನಿಜವಾದ ಕುಬೇರನ ದಿಕ್ಕು. ಇನ್ನು ಕೊನೆ ದಿಕ್ಕು ಬಂದು ಈಶಾನ್ಯ ದಿಕ್ಕು. ಈಶಾ ಅಂದರೆ ಶಿವ. ಈಶಾನ್ಯ ದಿಕ್ಕಲ್ಲಿ ಶಿವ ಕೂತಿದ್ದಾನೆ. ಇದನ್ನು ದೈವ ಮೂಲೆ ಅಂತ ಕರಿತೀವಿ. ಇಲ್ಲಿ ಶಿವ ಮೋಕ್ಷವನ್ನು ನೀಡುವಂಥವನು, ಜ್ಞಾನವನ್ನು ನೀಡುವಂಥವನು. ಅಂದರೆ ಯಾವುದೇ ಒಬ್ಬ ಮನುಷ್ಯನ ಸುಖ ಸಂತೋಷಗಳೆಲ್ಲ ಮುಗಿದ ಮೇಲೆ ಅವನ ನಿಲುವು ಏನು ಅಂದರೆ ಮೋಕ್ಷವನ್ನು ಪಡೆಯುವಂಥದ್ದು. ಯಾವುದೇ ಒಂದು ವಿಚಾರದಲ್ಲಿ ಅದು ಪರಿಪೂರ್ಣವ ಮಾಡಿದಾಗಲೇ ಅದು ಮೋಕ್ಷ ಪ್ರಾಪ್ತಿ ಆಗುವಂಥದ್ದು. ಅದಕ್ಕೋಸ್ಕರ ನಿಮ್ಮ ಕುಟುಂಬಕ್ಕೆ ದೈವ ಬಲ ಬೇಕು, ದೈವ ಶಕ್ತಿ ಬರಬೇಕು, ಕುಟುಂಬವನ್ನು ಒಂದು ದೈವ ಕಾಪಾಡಬೇಕು, ನಾನು ಮಾಡುವಂಥ ಪೂಜೆ ಪುನಸ್ಕಾರಗಳು ಲಭಿಸ್ಬೇಕು ಅಂದರೆ ಈಶಾನ್ಯ ಮೂಲೆ ಚೆನ್ನಾಗಿರ್ಬೇಕು. ಅಕಸ್ಮಾತ್ ನೀವು ದೋಷ ಮಾಡಿದ್ರಿ, ಸುಮ್ಮನೆ ಕಾಟಾಚಾರಕ್ಕೆ ಮಾಡುವಂಥದ್ದು, ಎರಡು ದಿನಕ್ಕೊಂದ್ಸರಿ ದೀಪ ಹಚ್ಚುವಂಥದ್ದು, ಹೂವು ಹಾಕಿದ್ರು ಮೂರು ದಿನಕ್ಕೊಂದ್ಸರಿ ತೆಗೆಯುವಂಥದ್ದು, ಅಥವಾ ಏನೋ ಮಾಡಬೇಕಲ್ಲ ಅನ್ನುವಂಥದ್ದು ಮಾಡುವಂಥದ್ದು, ನಿರಾಸಕ್ತಿ, ದೈವ ಬಲ ಇಲ್ಲದಿರುವಂಥದ್ದು, ನಾಲೆಡ್ಜ್ ಗ್ರೋತ್ ಆಗದಿರುವಂಥದ್ದು, ಕಿರಿಕಿರಿ, ಸ್ಟ್ರೆಸ್ಸು, ಈ ಥರದ ಪ್ರಾಬ್ಲಮ್ಸ್ಗಳು ನಿಮಗೆ ಶುರುವಾಗುತ್ತೆ. ಅದಕ್ಕೋಸ್ಕರ ಈಶಾನ್ಯ ದಿಕ್ಕು ಚೆನ್ನಾಗಿರಬೇಕು. ಹೀಗೆ ಎಂಟು ದಿಕ್ಕುಗಳಿಗೆ ಎಂಟು ದೇವತೆಗಳು, ಪ್ರತಿಯೊಂದು ದೇವತೆಗಳು ನಮಗೆ ವಿಶೇಷವಾಗಿರುವಂಥ ಫಲವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ಈ ರೀತಿಯಾಗಿ ತಿಳ್ಕೊಬೇಕು. ಅದಕ್ಕೆ ನಾವು ಯಾವಾಗಲೂ ಏನು ಹೇಳ್ತೀವಿ ಅಂದರೆ, ದುಡ್ಡು ಕಾಸು ಅಂತ ಬಂದಾಗ ವೆಯ್ಟ್ ಜಾಸ್ತಿ ಇಡುವಾಗ, ದುಡ್ಡಿನ ತಿಜೋರಿಯನ್ನು ಇಡುವಾಗ ನೀವು ನೈಋತ್ಯದಲ್ಲಿ ಇಟ್ಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಿದ್ರೆ, ಒಂದಷ್ಟು ದುಡ್ಡನ್ನು ಇಡುವಂಥ ಸಂದರ್ಭದಲ್ಲಿ ನಿಮಗೆ ಆಗ್ನೇಯ ಮತ್ತು ಉತ್ತರ ಕೂಡ ತುಂಬ ಸಪೋರ್ಟ್ ಮಾಡುತ್ತೆ. ಈ ರೀತಿಯಾಗಿ ನೀವು ಇಡೋದ್ರಿಂದ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಈ ಸಂಚಿಕೆಯಲ್ಲಿ ನಿಮಗೆ ಅಷ್ಟದಿಕ್ಕುಗಳು, ಅಷ್ಟದಿಕ್ಪಾಲಕರು, ಕುಬೇರನ ದಿಕ್ಕು ಅಂದರೆ ಯಾವುದು ಅನ್ನುವಂಥ ಚಿಂತನೆಯನ್ನು ತಿಳಿಸ್ಕೊಡುವಂಥ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದ್ದೀನಿ. ನಿಮಗೂ ಈ ಸಂಚಿಕೆ ಇಷ್ಟ ಆಗಿದೆ ಅಂತಂದರೆ, ಅಥವಾ ನಿಮಗೂ ವಾಸ್ತು ಕಲಿಬೇಕು, ಜ್ಯೋತಿಷ್ಯ ಕಲಿಬೇಕು, ಪ್ರಶ್ನೆ ಕಲಿಬೇಕು ಅಂದರೆ ಖಂಡಿತ ಭೇಟಿ ಮಾಡಿ. ಇದೇ ಫೆಬ್ರವರಿ ಫಸ್ಟ್ ವೀಕಲ್ಲಿ ಹೊಸ ಜ್ಯೋತಿಷ್ಯ ಮತ್ತು ವಾಸ್ತು ಬ್ಯಾಚು ಪ್ರಾರಂಭ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ನಿಮಗೂ ನಿಮ್ಮ ಮನೆಯ ವಾಸ್ತು ಪ್ಲ್ಯಾನ್ ಕರೆಕ್ಷನ್ ಮಾಡಬೇಕು, ವಾಸ್ತು ಮನೆಯನ್ನು ಕಟ್ಟಬೇಕು, ಈ ಥರದ್ದು ಏನೇ ಡಿಸ್ಕಸ್ ಮಾಡಬೇಕು, ವಾಸ್ತುವಿನ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಬೇಕು ಅಂದರೆ ಖಂಡಿತ ಭೇಟಿ ಮಾಡ್ಬೋದು. ನನ್ನ ಕೈಲಿ ಆದಷ್ಟು ನಿಮಗೆ ಸಹಪೋಟ ಸಹಕಾರ ಮತ್ತು ಸಪೋರ್ಟನ್ನು ಮಾಡ್ತೇನೆ, ಅಥವಾ ಯಾರೇ ಎಕ್ಸ್ಪರ್ಟ್ಗಳನ್ನು ನೀವು ಭೇಟಿ ಮಾಡ್ಕೋಬೋದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಆ ಮಲೆ ಮಹದೇಶ್ವರ ಅನುಗ್ರಹ ಸದಾ ಇರಲಿ. ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.